ವತಿಯಿಂದ ಆಗಸ್ಟ್ ಹದಿನಾರರಂದು ಒಂದು ಲಾರಿ ಲೋಡು ಸಿದ್ದಲಿಂಗ ಮಠಕ್ಕೆ ಅಕ್ಕಿ ಕಳುಹಿಸಲು ನಿರ್ಧರಿಸಿದೆ ಎಂದು ಬಸವ ಸಂಗಮದ ಅಧ್ಯಕ್ಷ ಚೇತನ್ ಕುಮಾರ್ ದುಮ್ಮಳ್ಳಿ ತಿಳಿಸಿದರು. ಎಲ್ಲ ಸಮಾಜದಿಂದ ಲಾರಿ ಲೋಡು ಅಕ್ಕಿಯನ್ನು ಸಂಗ್ರಹಿಸಿ ಆಗಸ್ಟ್ ಹದಿನಾರರಂದು ಗಾಂಧಿ ಪಾರ್ಕಿನ ಬಸವ ಪುತ್ಥಳಿಯಿಂದ ಸಿದ್ದಗಂಗಾ ಮಠಕ್ಕೆ ಲಾರಿಯನ್ನು ಕಳುಹಿಸಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಶಿವಮೊಗ್ಗದ ಸಂಸದರು, ಶಾಸಕರು ಹಾಗೆ ಇತರೆ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ ಎಂದು ಅವರು ಬಸವ ಸಂಗಮ ಸಂಘಟನೆಯನ್ನು ಸೆಪ್ಟೆಂಬರ್ನಲ್ಲಿ ಉದ್ಘಾಟಿಸಿ ನಂತರ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಮಠಕ್ಕೆ ಅಕ್ಕಿ ಸಮರ್ಪಣಾ ಕಾರ್ಯಕ್ರಮಕ್ಕೆ ನಾವು ಹದಿನಾರನೇ ತಾರೀಕು ಒಂದು ಲೋಡ್ ಅಕ್ಕಿನ ಶಿವಮೊಗ್ಗದಿಂದ ಸಿದ್ಧಗಂಗಾ ಮಠಕ್ಕೆ ಕಳಿಸ್ಕೊಡ್ತಾ ಇದ್ದೇವೆ.
ಕೊಡೋ ಮುಖಾಂತರ ಚಾಲನೆ ಕೊಡ್ತಾರೆ.
ಹದಿನಾರನೇ ತಾರೀಕು ಸನ್ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಇದಕ್ಕೆ ಚಾಲನೆ ಕೊಡ್ತಾರೆ. ಬಸವೇಶ್ವರ ಗಾಂಧಿ ಪಾರ್ಕ್ ಹತ್ರ ಇರ್ತಕ್ಕಂಥ ಬಸವೇಶ್ವರ ಪ್ರತಿಮೆ ಬಳಿಯಿಂದ ಚಾಲನೆ ಕೊಡ್ತಾರೆ. ಬಸವ ಸಂಗಮ ಅನ್ನೋದು ವೀರಶೈವ ಲಿಂಗಾಯತ ಸಮಾಜದ ಎರಡೂ ಎಲ್ಲ ಒಳಪಂಗಡಗಳನ್ನು ಹೊರತುಪಡಿಸಿ ಎಲ್ಲರೂ ಒಟ್ಟಾಗಿ ಸೇರ್ ಮಾಡಬೇಕು ಅಂತ ಯುವಕರು ನಿರ್ಧಾರ ಮಾಡಿ ಮಾಡಿರ್ತಕ್ಕಂಥ ಸಂಘಟನೆ ಆಗಿರ್ತದೆ. ಧ್ಯೇಯೋದ್ದೇಶಗಳೆಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಒಳಪಂಗಡಗಳನ್ನು ಒಂದುಗೂಡಿಸಿ ಒಂದಾಗಿ ತಗೊಂಡೋಗೋವಂಥದ್ದು. ಮತ್ತು ಈಗ ಏನು ಅನ್ಎಂಪ್ಲಾಯ್ಮೆಂಟ್ ಇದೆ, ಅದಕ್ಕೆ ಎಂಪ್ಲಾಯ್ಮೆಂಟ್ ಬ್ಯೂರೋ ಶುರು ಮಾಡಬೇಕು ಅಂತ ನಾವು ಯುವಕರು ಸೇರಿ ಬಸವ ಸಂಗಮದಿಂದ ನಿರ್ಧಾರ ಆಗಿದೆ. ಈ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದು ಬಸವ ಸಂಗಮದ ಉದ್ದೇಶ.
ಸಮರ್ಪಣೆ ಕಾರ್ಯಕ್ರಮವನ್ನು ಶುರು ಮಾಡಿಕೊಂಡು, ಏನಕ್ಕೆ ಅಂದರೆ ಮೊದಲೆಲ್ಲ ಮಠಗಳ ಬೆಸಿಗೆ ಕಾರ್ಯಕ್ರಮ ಥರ ಈ ಮಠದಿಂದ ಆ ಮಠಕ್ಕೆ ಕೊಡೋದ್ರಿಂದ ಅದು ವಿ ಸಿದ್ಧಗಂಗಾ ಮಠ ಎಲ್ಲ ಸಮಾಜದವ್ರನ್ನೂ ಅನ್ನದಾಸೋಹ ಮತ್ತು ಹಾಗೂ ವಿದ್ಯಾದಾಸೋಹ ಮಾಡ್ತಾಯಿದೆ. ಹಾಗಾಗಿ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ ಎಲ್ಲ ಸಮಾಜನೂ ಒಂದುಗೂಡುತ್ತೆ ಅದರಲ್ಲಿ ಅಂತ. ಅದರಲ್ಲಿ ನಮ್ಮ ಬೆಕ್ಕಿನಘಟ್ಟ ಶ್ರೀಗಳಾದ ಮತ್ತು ಬ ಬಸವ ಕೇಂದ್ರ ಶ್ರೀಗಳು ಸಹ ಅದಕ್ಕೆ ಬರ್ತಾ ಇದ್ದಾರೆ, ಎಲ್ಲ ಸಮಾಜ ಮುಖಂಡರು ಬರ್ತಾ ಇದ್ದಾರೆ. ಆ ರೀತಿಯಲ್ಲಿ ಅವರ ಶಕ್ತಿ ಮೀರಿ ಅನುಸಾರವಾಗಿ ಒಂದೊಂದು ಚೀಲ ಅಕ್ಕಿ ಅಂತ ಕೊಟ್ಟು ಒಂದು ಲೋಡ್ ಅಧಿಕ ಕೊಡಲಿಕ್ಕೆ ಮಾಡಿದ್ದೀವಿ. ಇದರಲ್ಲಿ ಏನಪ್ಪ ಅಂದರೆ ನಾವು ಇವತ್ತು ನಮ್ಮ ಸಮಾಜ ತುಂಬ ದೊಡ್ಡ ಸಮಾಜ ಇದೆ, ಆದರೆ ಸಣ್ಣ ಸಣ್ಣ ಬಡವರಿಗೆ ಏನಾದ್ರು ಸಣ್ಣ ಗೊಂದಲಗಳಾದರೆ ಅವ್ರು ಯಾರನ್ನು ತಲುಪಬೇಕನ್ನೋದು ತುಂಬ ಕಷ್ಟಕರವಾಗಿದೆ. ಹೇಳ್ಕೊಳ್ಳಿಕ್ಕೆ ಜಿಗುಪ್ಸೆ ಆಗ್ಬೋದು ಅಥವಾ ತಿಳಿಸ್ಲಿಕ್ಕೆ ಕಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಅವರು ಮನೆ ಮನೆ ಸಂಪರ್ಕ ಮಾಡುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಮನೆ ಅವರ ಹತ್ರ ಹೋಗಿ ಅವರ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗಿರ್ಬೋದು, ಅಥವಾ ಟೆಂತು ಮತ್ತು ಪಿ ಯು ಸಿ ನಂತರದಲ್ಲಿ ಅವ್ರು ಏನು ಮಾಡಬೇಕು ಉನ್ನತ ವ್ಯಾಸಂಗ ಅಂತ ತುಂಬ ಗೊಂದಲದಲ್ಲಿರ್ತಾರೆ. ಇಂಜಿನಿಯರಿಂಗ್ ಇಲ್ಲ ಮೆಡಿಕಲ್ ಸೀಟ್ ಅಷ್ಟೇ ನೋಡ್ತಾರೆ, ಅದಕ್ಕಿಂತ ಕಡಿಮೆ ಬಂದಾಗ ಇಲ್ಲ ಧನ ಸಹಾಯ ಇಲ್ದಿದ್ದವರು ಅವ್ರು ಗೊಂದಲದಲ್ಲಿರ್ತಾರೆ. ಅದಕ್ಕೆ ಒಂದು ಮೂರು ದಿನಗಳ ಕಾರ್ಯಕ್ರಮ ನಡೆಸ್ಬೇಕಂತ ಅಂದ್ಕೊಂಡಿದ್ದೀವಿ. ಯಾರು ಉನ್ನತ ವ್ಯಾಸಂಗ ಪಡೆದಿರ್ತಾರೆ ಅವ್ರನ್ನ ಕರೆಸ್ಬಿಟ್ಟು ಯಾವ್ದಾರು ರಂಗಮಂದಿರಗಳಲ್ಲಿ ಅಥವಾ ನಮ್ಮ ಮಠ ಮನೆಗಳಲ್ಲಿ ಕೂರಿಸ್ಬಿಟ್ಟು ಅವ್ರಿಗೆ ಅವ್ರಿಗೆ ತಿಳುವಳಿಕೆ ಕಾರ್ಯಕ್ರಮ ಕೊಡಬೇಕಂತ ಅಂದ್ಕೊಂಡಿದ್ದೀವಿ. ಅವಾಗ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ. ಮತ್ತು ಆರೋಗ್ಯ ಸಮಸ್ಯೆ ಬಂದಾಗ ತುಂಬ ಜನಕ್ಕೆ A P L B P L card ಇರುತ್ತೆ, ಆದರೂ ಸಾಕಾಗಲಿಕ್ಕಿಲ್ಲ. ಏನಾದರೂ ಕೃತಿಕ ಜೋಡಣೆ ಕಾರ್ಯಕ್ರಮ ಇರಬೇಕು, ಏನಾದರೂ ತೊಂದರೆಗಳಾದಾಗ ನಾವು ಆ ನಿಟ್ಟಿನಲ್ಲಿ ಕೈ ಜೋಡಿಸಿ ಅವ್ರಿಗೆ ಯಾವ್ದಾದ್ರು ಸಮಾಜದಿಂದ ನಮ್ಮ ಸಮಾಜ ಸೇರಿಸ್ಕೊಂಡು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಅವ್ರಿಗೇನಾದರೂ ಅನುಕೂಲ ಮಾಡ್ಕೊಡ್ಲಿಕ್ಕೆ ಅಂತ ನೋಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಇವತ್ತು ನೀವೆಲ್ಲ ತಿಳಿದಿರಂಗೆ ನಾವು ಯುವಕರು ಅಂತ ಏನಿದೆ ನಮ್ಮ ಎಸ್ಪೆಷಲಿ ನಮ್ಮ ಶಿವಮೊಗ್ಗದಲ್ಲಿ ನಾವು ನೋಡ್ತಾ ಇರಂಗೆ ಗುರುಗಳು ಕಾರ್ಯಕ್ರಮ, ಗುರುವಂದನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು ತುಂಬ ಕಡಿಮೆ ಆಗಿದೆ ನಮ್ಮ ತಿಳಿದು ಬಂದಿರಂಗೆ. ಈ ನಿಟ್ಟಿನಲ್ಲಿ ಗುರುಗಳು ಅಂದ್ರೇನು, ಯಾಕೆ ಅವರು ಸೇವೆ ಮಾಡಬೇಕು, ಗುರುಗಳಿಂದ ನಮ್ಗೆ ಏನು ಮಾರ್ಗದರ್ಶನ ಸಿಗುತ್ತೆ ಅಂತ ಬೇಕು ಈ ಎಲ್ಲ ಕೇಳ್ಬೋದು. ನಮ್ಮ ತೋಟಪ್ಪ ಛತ್ರ ಆಗಿರ್ಬೋದು, ಗುಬ್ಬಿ ವೀರಣ್ಣ ಛತ್ರ ಆಗಿರ್ಬೋದು, ಈ ಥರದ್ದೆಲ್ಲ ಒಂದು ಅನೇಕರು ದಾನ ಮಾಡಿದರು. ಅವು ಹಾಗೆ ಕಾರಣದಿಂದರಾಗಿ ತುಂಬ ಜನಕ್ಕೆ ಎಜುಕೇಷನ್ ಈಸಿ ಆಗ್ತಾದೆ, ಹಾಸ್ಟೆಲ್ ಫೆಸಿಲಿಟಿ ಸಿಗ್ತಾ ಇದೆ, ಇಲ್ಲ ಉಚಿತ ಶಿಕ್ಷಣ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇವ್ರಿಗೆ ತಿಳಿಸೋದ್ರಿಂದ, ನಾವೂ ಸಹ ಸಮಾಜಕ್ಕೆ ದಾನ ಮಾಡೋದ್ರಿಂದ ಅಥವಾ ಸಲಹೆ ಕೊಡೋದ್ರಿಂದ ನಾಳೆ ನಿಟ್ಟಿನಲ್ಲಿ ನಾವು ಮುಂದುವರಿಬೋದು ಅಂತ ತಿಳಿಸ್ಬೋದಾಗಿದೆ. ಇದು ನಮ್ಮ ಉದ್ದೇಶಗಳಾಗಿದೆ.
ಈ ಅಕ್ಕಿ ಸಮರ್ಪಣೆ ಪ್ರಮುಖ ಉದ್ದೇಶ ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಜನ ಮಧ್ಯಮ.